ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಮನ ಮಿಡಿಯುವ ಯೋಧನ ಪತ್ನಿ ಕಥೆ ಭಾಗ-1. ಒಬ್ಬ ಭಾವನಾತ್ಮಕ ಹುಡುಗಿ ಒಬ್ಬಳು ಒಬ್ಬ ದೇಶ ಕಾಯುವ ಯೋಧನನ್ನು ಮದುವೆಯಾಗಿರುತ್ತಾಳೆ. ಆ ಭಾವನಾತ್ಮಕ ಹುಡುಗಿಯ ಹೆಸರು ಸಾವಿತ್ರಿ. ಹಾಗೆ ಆ ದೇಶ ಕಾಯುವ ಹುಡುಗನ ಹೆಸರು ಶಿವಕುಮಾರ್. ಅವಳು ಮದುವೆಯಾದ ಹೊಸದರಲ್ಲಿ ಶಿವಕುಮಾರ್ 2 ತಿಂಗಳು ರಜೆಯಲ್ಲಿ ಅವಳ ಜೊತೆಗೇ ಇರುತ್ತಾನೆ. ಅವಳಿಗೆ ಆಗ ಅವನನ್ನು ಬಿಟ್ಟಿರಬೇಕೆಂಬ ನೋವಿನ ಅರಿವಿರಲಿಲ್ಲ. ಅದಕ್ಕಾಗಿ ಅವಳು ಶಿವಕುಮಾರ್ ಜೊತೆ ತುಂಬಾ ಖುಷಿಯಾಗಿರುತ್ತಿದ್ದಳು. ಅವನ ಪ್ರತಿಯೊಂದು ಹೆಜ್ಜೆಯಲ್ಲಿ ಹೆಜ್ಜೆ ನೀಡುತ್ತಾ ಅವನಿಗೆ ಸಪೋರ್ಟ್ ಆಗಿ ಇರುತ್ತಿದ್ದಳು. ಆದರೆ ಒಂದು ದಿನ ಶಿವಕುಮಾರ್ ರಜೆ ಮುಗಿದು ಬಂತು. ಅವಳಿಗೆ ತುಂಬಾ ದುಃಖ. ಏನು ಮಾಡುವುದು ಈಗ, ಹೇಗೆ ಬಿಟ್ಟಿರುವುದು ಅನ್ನುವ ಹಾಗೆ. ಶಿವಕುಮಾರ್ಗೂ ಸಹ ಹೊಸ ಬಂಧನದ ಬೆಸುಗೆ. ನಾಳೆ ಶಿವಕುಮಾರ್ ವಾಪಸ್ಸು ಕೆಲಸಕ್ಕೆ ಹೋಗಬೇಕಾಗುತ್ತದೆ. ಆದರೆ ಇತ್ತ ಸಾವಿತ್ರಿ ತುಂಬಾ ಅಳುತ್ತಾ ಇರುತ್ತಾಳೆ. ನೀವು ಹೋಗಬೇಡಿ, ನನ್ನನ್ನು ಬಿಟ್ಟು ಹೋಗಬೇಡಿ ಅಂತ ಶಿವಕುಮಾರ್ಗೆ ಸಾವಿತ್ರಿಯನ್ನು ಹೇಗೆ ಸಮಾಧಾನಿಸಬೇಕೆಂಬ ಅರಿವಿರಲಿಲ್ಲ. ಸಾವಿತ್ರಿ, ನೀನು ಅಳಬೇಡ, ನಾನು ಹೋಗಿ ಸ್ವಲ್ಪ ದಿವಸ ಇದ್ದು ಮತ್ತೆ ರಜೆ ತೆಗೆದುಕೊಂಡು ಬರುತ್ತೇನೆ, ನೀನು ಸಮಾಧಾನವಾಗಿರು ಎಂದು ಹೇಳುತ್ತಿದ್ದ. ಆದರೆ ಸಾವಿತ್ರಿಗೆ ಅವನನ್ನು ಬಿಟ್ಟು ಇರುವುದು ಕಷ್ಟ, ತುಂಬಾ ಕಷ್ಟ ಸಾಧ್ಯ ಎನ್ನುತ್ತಿತ್ತು. ಕೂತರು ನಿಂತರೂ ಒಂದು ದಿನದ ಮಟ್ಟಿಗೆ ಒಂದು ತಿಂಗಳಿಗಾಗುವಷ್ಟು ಯೋಚಿಸುತ್ತಿದ್ದಳು. ಇತ್ತ ಶಿವಕುಮಾರ್ ಕೂಡ ಸ್ವಲ್ಪ ಭಾವನಾತ್ಮಕ ವ್ಯಕ್ತಿ. ಅವನಿಗೂ ಸಾವಿತ್ರಿಯನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ. ಆದರೆ ಹೋಗಲೇಬೇಕಾದ ಪರಿಸ್ಥಿತಿ. ಸಾವಿತ್ರಿ ಹೇಗಿದ್ದಾಳೆಂದರೆ ಅವಳಿಗೆ ಅವಳ ಗಂಡನಿಗಿಂತ ಮುಖ್ಯವಾದದ್ದು ಇಡೀ ಪ್ರಪಂಚದಲ್ಲಿ ಏನೂ ಇಲ್ಲವೇ ಎಂಬ ಸಂಸ್ಕೃತಿ ಉಳ್ಳಂತಹ ಹೆಣ್ಣು ಮಗಳು. ಅವಳಿಗೆ ಎಲ್ಲವೂ ಶೂನ್ಯ. ಅವಳ ಮಾಂಗಲ್ಯ, ಅರಿಶಿಣ ಕುಂಕುಮ ಒಂದೇ ಶಾಶ್ವತ ಅನ್ನುವ ರೀತಿ ಮನಸ್ಥಿತಿ ಇರುವ ಹುಡುಗಿ. ಈ ರೀತಿ ಇರಬೇಕಾದರೆ ಇಂದು ಸಂಜೆ ಸಾವಿತ್ರಿ ಶಿವಕುಮಾರ್ನನ್ನು ತಬ್ಬಿ ತುಂಬಾ ಅಳುತ್ತಿರುತ್ತಾಳೆ. ಅವಳ ಮನಸ್ಸು ತುಂಬಾ ಚಡಪಡಿಕೆಯಿಂದ ಕೂಡಿರುತ್ತದೆ. ನಾಳೆ ಹೊರಡಲು ಬೇಕಾಗಿರುವುದರಿಂದ ಇಂದು ರಾತ್ರಿನೇ ಶಿವಕುಮಾರ್ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾನೆ. ಆದರೆ ಸಾವಿತ್ರಿಗೆ ಇಂದು ರಾತ್ರಿನೇ ಆಗಿರಲಪ್ಪ, ಬೆಳಕಾಗಿರುವುದು ಬೇಡ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾಳೆ.
ಆದರೆ ಸೂರ್ಯಚಂದ್ರ ಎಂಬುದು ಪ್ರಕೃತಿಯ ಒಂದು ಭಾಗವಾಗಿರುವುದರಿಂದ ಸಾವಿತ್ರಿಯ ಪ್ರಾರ್ಥನೆ ದೇವರು ಕಿವಿಗೊಡಲಿಲ್ಲ. ಬೆಳಕಾಗುತ್ತದೆ. ಇತ್ತ ಶಿವಕುಮಾರ್ ಕೂಡ ಹೊರಡಲು ರೆಡಿಯಾಗಿರುತ್ತಾನೆ. ಅವನಿಗೆಂದು ಸ್ವಲ್ಪ ತಿಂಡಿ ಮಾಡಿಕೊಡುತ್ತಾಳೆ. ಏನೂ ಕೆಲಸ ಮಾಡುವ ಮನಸ್ಸು ಇರುವುದಿಲ್ಲ ಅವಳಿಗೆ. ಶಿವಕುಮಾರ್ ಇವಳ ಪರಿಸ್ಥಿತಿಯನ್ನು ಅರಿತುಕೊಂಡು ಅವಳ ತವರು ಮನೆಗೆ ಅವಳನ್ನು ಬಿಟ್ಟು ಅಲ್ಲಿಂದ ಹೊರಡಬೇಕೆಂದು ಅವಳನ್ನು ಅವಳ ತವರ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಊಟ ಮುಗಿಸಿ, ಸಾವಿತ್ರಿ, ನಾನಿನ್ನು ಹೊರಡುತ್ತೇನೆ, ನೀನು ಹುಷಾರಾಗಿ ಇರು, ಆದಷ್ಟು ಬೇಗ ರಜೆ ಸಿಕ್ಕರೆ ಮತ್ತೆ ನಾ ಬರುವೆ, ನೀನು ಯಾವುದಕ್ಕೂ ಚಿಂತಿಸಬೇಡ, ನಾನು ನಿನಗೆ ಯಾವಾಗಲೂ ಕಾಲ್ ಮಾಡುತ್ತಿರುತ್ತೇನೆ, ನಿನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊ, ನನ್ನ ಬಗ್ಗೆ ತುಂಬ ಚಿಂತಿಸಬೇಡ, ನಾನು ಕೂಡ ಅಲ್ಲಿ ಚೆನ್ನಾಗಿರುತ್ತೇನೆ ಎಂದು ಅವಳನ್ನು ಅಪ್ಪಿ ಅವಳ ಹಣೆಗೆ ಒಂದು ಮುತ್ತನ್ನಿಟ್ಟನು. ಆಗ ಅವಳಿಗೆ ದುಃಖ ತಡೆಯಲಾಗಲಿಲ್ಲ. ಅವಳ ಕಣ್ಣಂಚಿನಿಂದ ನೀರು ಸುರಿಯತೊಡಗಿದವು. ಆಗ ಶಿವಕುಮಾರ್ಗೆ ಅನಿಸುತ್ತದೆ, ನಾನು ಇವಳನ್ನು ಇಲ್ಲೇ ಸಮಾಧಾನಿಸುತ್ತಿದ್ದರೆ ಇವಳಿಗೆ ಇನ್ನೂ ದುಃಖ ಹೆಚ್ಚಾಗುತ್ತದೆ ಎಂದು ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಶಿವಕುಮಾರ್ ಹೊರಡುತ್ತಾನೆ. ಆದರೆ ಇಲ್ಲಿ ಸಾವಿತ್ರಿಗೆ ಶಿವಕುಮಾರ್ದೇ ಚಿಂತೆ. ಏಕೆಂದರೆ ಯೋಧನ ಪರಿಸ್ಥಿತಿ ಏನು ಎಂದು ಎಲ್ಲರಿಗೂ ಗೊತ್ತು. ಆದರೆ ಅವನ ಕುಟುಂಬಕ್ಕೆ ಅವರ ಚಿಂತೆ ಎಷ್ಟು ಅಗಾಧವಾಗಿ ಗಾಢವಾಗಿರುತ್ತದೆ ಎಂದರೆ ಅದು ಊಹಿಸಲು ಸುಧಾ ಸಾಧ್ಯವಾಗಿರುವುದಿಲ್ಲ. ಕುಂತರು ನಿಂತರೂ ಅವನದೇ ಜ್ಞಾನವಾಗಿರುತ್ತದೆ. ಸರಿ ಎಂದು ಶಿವಕುಮಾರ್ ಏರ್ಪೋರ್ಟ್ಗೆ ಬಂದು ತಲುಪುತ್ತಾನೆ. ಆದರೆ ಇದರ ಮಧ್ಯೆ ಸಾವಿತ್ರಿ ಒಂದು 20 ಸಾರಿ ಕಾಲ್ ಮಾಡಿರುತ್ತಾಳೆ. ಎಲ್ಲಿದ್ದೀರಾ, ಹೋದ್ರಾ ಎಂದು 108 ಪ್ರಶ್ನೆ ಕೇಳುತ್ತಾ ಕಾಲ್ ಮಾಡುತ್ತಿರುತ್ತಾಳೆ. ಆಗ ಅವನಿಗೆ ಅವಳ ಪರಿಸ್ಥಿತಿ ಅರಿವಿರುತ್ತದೆ. ಅವಳಿಗೆ ನನ್ನನ್ನು ಬಿಟ್ಟಿರಲು ತುಂಬ ಕಷ್ಟ ಸಾಧ್ಯವಾಗಿದೆ, ಆದ್ದರಿಂದ ಇಷ್ಟೊಂದು ಸಾರಿ ಕಾಲ್ ಮಾಡುತ್ತಿರುತ್ತಾರೆ ಎಂದು ಸಮಾಧಾನವಾಗಿ ತಾಳ್ಮೆಯಿಂದ ಅವಳ ಜೊತೆ ಮಾತನಾಡುತ್ತಾ ಇರುತ್ತಾನೆ. ಎಷ್ಟು ಸಾರಿ ಕಾಲ್ ಮಾಡಿದರೂ ಅವನು ಕೋಪಗೊಳ್ಳುವುದಿಲ್ಲ. ಅವನು ಆಗ, ಹೌದು, ಇವಾಗ ತಾನೇ ನಾನು ಏರ್ಪೋರ್ಟಿಗೆ ಬಂದಿದ್ದೇನೆ ಸಾವಿತ್ರಿ, ಏರ್ಪೋರ್ಟಲ್ಲಿ ಚೆಕ್ ಇನ್ ಆಗಿ ಆಮೇಲೆ ನಾನು ನಿನಗೆ ಕಾಲ್ ಮಾಡುತ್ತೇನೆ, ನೀನು ಆರಾಮಾಗಿ ಇರು ಎನ್ನುತ್ತಾನೆ. ಆಗ ಸಾವಿತ್ರಿ ಸರಿ ರೀ ಎಂದು ಕಾಲ್ ಕಟ್ ಮಾಡಿ ಅಳುತ್ತಾ ಇರುತ್ತಾಳೆ. ಆದರೆ ಇತ್ತ ಮನೆಯವರಿಗೂ ಗೊತ್ತಾಗುವುದಿಲ್ಲ. ಏಕೆಂದರೆ ಅವಳು ರೂಮ್ ಡೋರ್ ಲಾಕ್ ಮಾಡಿಕೊಂಡು ಅಳುತ್ತಿರುತ್ತಾಳೆ. ಶಿವಕುಮಾರ್ ಕೂಡ ಚೆಕ್ ಇನ್ ಆಗಿದ ತಕ್ಷಣ ಸಾವಿತ್ರಿಗೆ ಫೋನ್ ಮಾಡುತ್ತಾನೆ. ಆಗ ಸಾವಿತ್ರಿಗೆ ತುಂಬ ಖುಷಿ. ಶಿವಕುಮಾರ್ ಫೋನಿಗಾಗಿ ಸಾವಿತ್ರಿ ತುಂಬ ಕಾಯುತ್ತಿರುತ್ತಾಳೆ. ಅವನ ಫೋನ್ ಬಂದಿದ್ದೇ ತಡ ಅವಳಿಗೆ ಅವನೇ ಬಂದಷ್ಟು ಖುಷಿಯಿಂದ ಫೋನ್ ರಿಸೀವ್ ಮಾಡಿ ಮಾತನಾಡುತ್ತಾಳೆ. ರೀ, ಎಲ್ಲಿದ್ದೀರಾ? ಏರ್ಪೋರ್ಟಲ್ಲಿ ಚೆಕ್ ಇನ್ ಆಗಿದ್ದೀನಿ. ನಾನು ಫ್ಲೈಟಲ್ಲಿ ಇರಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಗುತ್ತೆ. ನೀನು ಏನು ಅಂದುಕೊಳ್ಳಬೇಡ. ನಾನು ಫ್ಲೈಟ್ ಇಳಿದ ತಕ್ಷಣ ಫೋನ್ ಮಾಡುತ್ತೇನೆ. ನೀನು ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡು. ಸರಿ ಆಯಿತು, ನೀವು ಊಟ ಮಾಡಿ ಇಳಿದ ತಕ್ಷಣ ಬೇಗ ಫೋನ್ ಮಾಡಿರಿ. ಸರಿ ಆಯಿತು ಸಾವಿತ್ರಿ, ಲವ್ you ಅಂತ ಹೇಳಿ ಒಂದು ಮುತ್ತು ಕೊಟ್ಟು ಕಾಲ್ ಕಟ್ ಮಾಡಿದ. ನಂತರ ಸಾವಿತ್ರಿ ಶಿವಕುಮಾರ್ ಗುಂಗಲ್ಲೇ ಫೀಲಿಂಗ್ ಸಾಂಗ್ಸ್ ಕೇಳುತ್ತಾ, ಅವನ ಫೋಟೋಸ್ ನೋಡುತ್ತಾ, ಅವನ ಜೊತೆ ಕಳೆದ ನೆನಪುಗಳ ಮೆಲುಕು ಹಾಕುತ್ತಾ, ಅವರು ನನ್ನ ಜೊತೆಯಲ್ಲೇ ಯಾವಾಗಲೂ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತಲ್ವಾ? ಈ ಥರ ಸಾವಿತ್ರಿಯು ಊಟ ಮಾಡದೆ ಶಿವಕುಮಾರ್ ಕರೆಗಾಗಿ ಕಾಯುತ್ತಿದ್ದಳು. ಅವನು ಹಾಕಿದಂತಹ ಒಂದು ಶರ್ಟನ್ನು ಹಿಡಿದು ಅವಳ ಮೈಗೆ ಅದನ್ನು ಅಪ್ಪಿಕೊಂಡು ನಿಂತಿರುತ್ತಾಳೆ. ದಿಢೀರಂತ ಅವಳ ಫೋನ್ ರಿಂಗ್ ಆಗುತ್ತದೆ. ಆ ಫೋನಿಗೆ ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ ಎನ್ನುವ ರಿಂಗ್ ಟೋನ್ ಅವಳ ಎದೆಬಡಿತವನ್ನು ಜೋರು ಮಾಡುತ್ತದೆ. ತಕ್ಷಣ ಓಡೋಡಿ ಬಂದು ಅವಳ ಫೋನನ್ನು ರಿಸೀವ್ ಮಾಡುತ್ತಾಳೆ. ಆಗ ಅತ್ತ ಶಿವಕುಮಾರ್ ಹಲೋ ಎಂದ, ಇತ್ತ ಸಾವಿತ್ರಿಯ ಮುಖ ತಾವರೆಯ ಹೂವಿನ ರೀತಿ ಅರಳಿಬಿಡುತ್ತದೆ. ನಿಮಗೆ ಈ ಕತೆ ಇಷ್ಟ ಆದರೆ ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವದಿಸಿ. ಯೋಧನ ಹೆಂಡತಿ ನಿಮ್ಮ ಆಶೀರ್ವಾದಕ್ಕಾಗಿ ಕಾಯುವಳು. ಮುಂದುವರೆದ ಭಾಗವನ್ನು ನಾಳಿನ ಸಂಚಿಕೆಯಲ್ಲಿ ಹಾಕುವೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.